ದಕ್ಷಿಣ ಆಫ್ರಿಕಾದಲ್ಲಿ ನಡೆಯಿತು ಭಾರತ ದಿವಸದ ಸಂಭ್ರಮ. ಜೋಹಾನ್ಸ್‌ಬರ್ಗ್ನಲ್ಲಿ ಭಾರತ ಸ್ವಾತಂತ್ರ್ಯೋತ್ಸವದ ಅದ್ದೂರಿ ಆಚರಣೆ. ವಿದೇಶದಲ್ಲೂ ಮೊಳಗಿತು ಕಲಾ ಕಾರ್ಯಕ್ರಮಗಳ ಕನ್ನಡ ಕಹಳೆ.
ಇದು ಎಲೆ ಎಲೆಯಲ್ಲೂ ನೆಲೆಸಿರೋ ಹಸಿರು, ಎದೆ ಎದೆಯಲ್ಲೂ ಕಲೆತಿರೋ ಉಸಿರು, ಮನಗಳ ನಡುವಿನ ಸೇತುವೆ ಈ ಪ್ರೀತಿ.
First Voice News ವಾಹಿನಿಯ ವೀಕ್ಷಕರಿಗೆಲ್ಲ ಪ್ರೀತಿಯ ಸ್ವಾಗತ. ಬಹುಶಃ ಭಾರತೀಯರೇ ಇಲ್ಲದ ದೇಶ ವಿಶ್ವದ ಯಾವುದೇ ಮೂಲೆಯಲ್ಲೂ ಇರಲಾರ್ದೇನೋ. ಭಾರತೀಯರ ಹೆಮ್ಮೆ ಅಂದ್ರೆ ಇವರು ಕೇವಲ ಆ ದೇಶವಾಸಿಗಳಷ್ಟೇ ಆಗಿಲ್ಲ, ತಮ್ಮ ಜ್ಞಾನ, ತಂತ್ರಜ್ಞಾನ, ವಿದ್ಯೆ, ಬುದ್ಧಿವಂತಿಕೆ ಹಾಗೂ ಪ್ರಾಮಾಣಿಕತೆಯ ಮೂಲಕ ಆ ದೇಶದ ಬೆಳವಣಿಗೆಗೂ ದೊಡ್ಡ ಕೊಡುಗೆಯನ್ನ ನೀಡ್ತಾರೆ. ತಮ್ಮ ತವರು ನೆಲಕ್ಕೆ ಕೊಡುವ ಗೌರವವನ್ನ ತಾವು ವಾಸ ಮಾಡ್ತಿರುವ ನೆಲಕ್ಕೂ ಕೂಡ ಕೊಡ್ತಾರೆ. ಅದೇ ರೀತಿ ಆ ದೇಶಗಳಲ್ಲಿ ಎಷ್ಟೇ ಎತ್ತರಕ್ಕೆ ಬೆಳೆದ್ರೂ, ತಲೆ ತಲೆಮಾರುಗಳೇ ಕಳೆದ್ರೂ ತಮ್ಮ ಬೇರನ್ನ ಮರೆಯೋದಿಲ್ಲ. ತಾವು ಹೆಮ್ಮೆಯ ಭಾರತೀಯರು ಅಂತ ಹೇಳ್ಕೊಳ್ಳೋದಕ್ಕೆ ಹಿಂಜರಿಯೋದಿಲ್ಲ. ಅಮೆರಿಕಾದಂತಹ ಮುಂದುವರೆದ ದೇಶಗಳಲ್ಲೂ ವೈದ್ಯಕೀಯ ಕ್ಷೇತ್ರದಿಂದ ಹಿಡಿದು IT ಕ್ಷೇತ್ರವಷ್ಟೇ ಅಲ್ಲ, ನಾಸಾದ ತನಕ ಭಾರತೀಯರ ಪ್ರಾಬಲ್ಯ ಇವತ್ತಿಗೂ ಕೂಡ ಮುಂದುವರೆದಿದೆ. ಅದೇ ರೀತಿ ವಿಶ್ವದ ಪ್ರಮುಖ ಎಲ್ಲಾ ದೇಶಗಳಲ್ಲೂ ಭಾರತೀಯರು ಹೆಚ್ಚಾಗಿರುವಂತಹ ಹಾಗೆ ದಕ್ಷಿಣ ಆಫ್ರಿಕಾದಲ್ಲೂ ಕೂಡ ದೊಡ್ಡ ಸಂಖ್ಯೆಯಲ್ಲಿ ಹಿಂದೂಸ್ತಾನದವರಿದ್ದಾರೆ. ದಕ್ಷಿಣ ಆಫ್ರಿಕಾದಲ್ಲಿರುವಂತಹ ಭಾರತೀಯರು ತಮ್ಮ ಸಾಂಸ್ಕೃತಿಕ ನೆಲೆಗಟ್ಟನ್ನ ಮರಿಬಾರದು ಅನ್ನೋ ನಿಟ್ಟಿನಲ್ಲಿ ಇನ್ನೂ ಒಂದು ಹೆಜ್ಜೆ ಮುಂದಿಟ್ಟಿದ್ದಾರೆ. ಅಲ್ಲಿನ ಭಾರತೀಯರೆಲ್ಲ ಸೇರ್ಕೊಂಡು ಇಂಡಿಯಾ ಕ್ಲಬ್ ಅನ್ನೋ ಹೆಸರಲ್ಲಿ ಸಂಘಟನೆ ಮಾಡಿಕೊಂಡು ಒಂದಾಗಿದ್ದಾರೆ, ಒಗ್ಗಟ್ಟಾಗಿದ್ದಾರೆ. ಈ ಒಗ್ಗಟ್ಟಿನ ಮೂಲಕ ಭಾರತದ ಹಬ್ಬಗಳನ್ನ, ವಿಶೇಷ ದಿನಗಳನ್ನ ಸಡಗರದಿಂದ ಆಚರಣೆ ಮಾಡ್ತಾರೆ. ಕೆಲವು ತಿಂಗಳ ಹಿಂದೆ ಇಲ್ಲಿನ ಭಾರತೀಯರೆಲ್ಲ ಸೇರ್ಕೊಂಡು ಯೋಗ ದಿನಾಚರಣೆಯನ್ನ ಅದ್ಭುತ ರೀತಿಯಲ್ಲಿ ಆಚರಿಸಿದ್ರು. ಅದೇ ರೀತಿ ಈಗ ಭಾರತ ಸ್ವಾತಂತ್ರ್ಯ ದಿನವನ್ನು ಆಚರಣೆ ಮಾಡಿ ಗಮನ ಸೆಳೆದಿದ್ದಾರೆ. ದಕ್ಷಿಣ ಆಫ್ರಿಕಾದ ಜೋಹಾನ್ಸ್‌ಬರ್ಗ್ನ ವಂಡರ್ಸ್ ಕ್ರಿಕೆಟ್ ಮೈದಾನದಲ್ಲಿ ಅಲ್ಲಿನ ಭಾರತೀಯರೆಲ್ಲರೂ ಸೇರಿ ಒಂದಿಡೀ ದಿನ ಅಲ್ಲೊಂದು ಭಾರತವನ್ನೇ ಸೃಷ್ಟಿ ಮಾಡಿದ್ರು ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಸ್ವಾತಂತ್ರ್ಯೋತ್ಸವದ ಹೆಸರಲ್ಲಿ ಆಚರಿಸಿದ ಭಾರತ ದಿವಸ ಕಾರ್ಯಕ್ರಮ ಅಷ್ಟರ ಮಟ್ಟಿಗೆ ದೇಶೀಯವಾಗಿ ಕಂಗೊಳಿಸಿತ್ತು.
We have uh, ahead of Us. We are uh, we are now waiting for Honorable uh, Madam Nirmala Sitharaman ji to visit us.
ತಮ್ಮ ಎಂದಿನ ಉದ್ಯೋಗ ವ್ಯವಹಾರಗಳಿಗೆ ಬ್ರೇಕ್ ಕೊಟ್ಟ ಭಾರತೀಯರೆಲ್ಲರೂ ಭಾರತ ದಿವಸ ಕಾರ್ಯಕ್ರಮದಲ್ಲಿ ತಮ್ಮ ಪ್ರತಿಭೆಯನ್ನ ಪ್ರದರ್ಶನ ಮಾಡಿದ್ರು. ಅದರಲ್ಲೂ ಭಾರತೀಯರೊಳಗಿರುವಂತಹ ಕನ್ನಡಿಗರು ಈ ಕಾರ್ಯಕ್ರಮದ ಮುಂಚೂಣಿಯಲ್ಲಿ ಇದ್ದಿದ್ದು ಇನ್ನೂ ವಿಶೇಷ.
ಕೇಳಿ ಕಾದಿರುವ ಬಾಂಧವರೇ, ಭುವಿಯಲ್ಲಿ ಅವನ ಅರಿತವರೇ, ಯಾರಿಲ್ಲ ಬಿಡಿ ಮುನ್ನುಡಿ.
ಪ್ರೀತಿಯ ಭಾವಗಳೇನೆ ಭೂಮಿಯ ಮೇಲಿನ ಬಣ್ಣಗಳು, ಪ್ರೀತಿನೇ ಇಲ್ಲದೆ ಹೋದರೆ ಬಣ್ಣಗಳೆಲ್ಲುಂಟು.
ದಕ್ಷಿಣ ಆಫ್ರಿಕಾದ ಕನ್ನಡ ಕೂಟ ಕನ್ನಡ ನಾಡಿನ ಸಾಂಸ್ಕೃತಿಕ ಕಂಪನ್ನ ಅಲ್ಲೂ ಹರಡೋದ್ರ ಜೊತೆಗೆ ದೇಶದ ಘನತೆಯನ್ನ ಎತ್ತಿ ಹಿಡಿಯೋದ್ರಲ್ಲಿಯೂ ಸದಾ ಕ್ರಿಯಾಶೀಲವಾಗಿರುವುದು ಗಮನಿಸತಕ್ಕಂತಹ ವಿಚಾರವಾಗಿದೆ. ಅದೇ ರೀತಿ ಈ ಭಾರತ ನಾಡಿನ ಕಲೆ ಹಾಗೂ ಸಂಸ್ಕೃತಿಯನ್ನ ಮೆರೆಸುವ ಕಾರ್ಯಕ್ರಮಗಳನ್ನ ಕನ್ನಡ ಕೂಟದ ವತಿಯಿಂದ ನಡೆಸಲಾಗಿತ್ತು.
ಪ್ರಪಂಚನೇ ಒಂದು ರೌಂಡು ಹಾಕಂಬಂದ್ರು ಇಂಥ ಚೆಲುವೆ ಸಿಗಕ್ಕಿಲ್ಲ. ಇವಳ ಅಂದ ವರ್ಣಿಸೋಕೆ ಒಂದು ಜನ್ಮ ಸಾಲಕ್ಕಿಲ್ಲ.
ಹಾಗೆ ಭಾರತ ದಿವಸ ಕಾರ್ಯಕ್ರಮದಲ್ಲಿ ಕನ್ನಡಿಗರೆಲ್ಲರೂ ಪ್ರತಿನಿಧಿಗಳಾಗಿ ಭಾಗವಹಿಸುವುದರ ಮೂಲಕ ದಕ್ಷಿಣ ಆಫ್ರಿಕಾದಲ್ಲಿ ನೆಲೆಸಿರುವಂತಹ ಕನ್ನಡಿಗರು ತಮ್ಮ ದೇಶ ಪ್ರೇಮಕ್ಕೆ ಸಾಕ್ಷಿಯಾದರು.
ನಮಾಮಿ ನಮಾಮಿ ಶಂಕರಪಾದವಂದಿತಂ.
ಸಾವಿರಾರು ಜನ ಭಾರತೀಯರ ಜೊತೆಗೆ ದಕ್ಷಿಣ ಆಫ್ರಿಕಾದ ಪ್ರಜೆಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಭಾರತೀಯರ ಪರಂಪರೆ ಹಾಗೂ ಸೌಹಾರ್ದತೆಯನ್ನ ಮೆಚ್ಚಿಕೊಂಡ್ರು. ಕಲೆ ಸಂಸ್ಕೃತಿಯ ಜೊತೆಗೆ ಮನರಂಜನೆ ವಸ್ತು ಪ್ರದರ್ಶನವೂ ಇತ್ತು. ಭಾರತ ಮೂಲದ ಅಪರೂಪದ ವಸ್ತುಗಳನ್ನ ಪ್ರದರ್ಶನಕ್ಕೆ ಇಡಲಾಗಿತ್ತು. ಅದೇ ರೀತಿ ಭಾರತ ಮೂಲದ ವಿವಿಧ ಆಹಾರಗಳೂ ಭಾಗವಹಿಸಿದ್ದ ಜನರ ನಾಲಿಗೆಯನ್ನ ರಂಜಿಸಿತು. ಭಾರತ ಅಂದ್ರೆ ವೈವಿಧ್ಯಮಯ ಸಂಸ್ಕೃತಿ, ಪರಂಪರೆ, ಭಾಷೆ, ಆಹಾರಗಳನ್ನ ಹೊಂದಿರೋ ದೇಶ. ಹೀಗೆ ದಕ್ಷಿಣ ಆಫ್ರಿಕಾದಲ್ಲಿ ನಡೆದ ಕಾರ್ಯಕ್ರಮದಲ್ಲಿಯೂ ಕೂಡ ಭಾರತ ದೇಶದ ವೈವಿಧ್ಯಮಯ ಸಂಗತಿಗಳೆಲ್ಲ ವಿಶೇಷವಾಗಿ ಗಮನ ಸೆಳೆಯೋದ್ರ ಮೂಲಕ ಭಾರತ ಸ್ವಾತಂತ್ರ್ಯೋತ್ಸವದ ಭಾರತ ದಿವಸ ಕಾರ್ಯಕ್ರಮ ಸಂಭ್ರಮದಿಂದ ಸಂಪನ್ನವಾಯಿತು.
ರಾಗತಾಳನಾಟ್ಯಂ ನಟರಾಜ ಸುಂದರಂ.
ಮತ್ತಷ್ಟು ವಿಶೇಷ ಸುದ್ದಿ ಹಾಗೂ ಮಾಹಿತಿಗಳಿಗಾಗಿ ಫಾಲೋ ಮಾಡಿ First Voice News Kannada.